ಪೂಜಾ ಪದ್ಧತಿಗಳನ್ನು ತಿಳಿಸ್ಕೊಡಿ. ಯಾಕಂದರೆ ಗಣಪತಿ ಅಂದ ಸಂದರ್ಭದಲ್ಲಿ ಸ್ವಲ್ಪ ಮಡಿ ಮೈಲ್ಗೆ ನೋಡಬೇಕು, ಗಣಪತಿ ಒಂದ್ಸತಿ ಇಟ್ಟರೆ ವರ್ಷ ಇಡೀ ಇಡಬೇಕು, ಅಥವಾ ಪ್ರತಿ ವರ್ಷ ಇಟ್ಟು ಆರಾಧನೆ ಮಾಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಆಚಾರಗಳಿದ್ದಾವೆ.
ಖಂಡಿತ
ಸೇಮ್ ಟೈಮ್ ನಾವೇನು ನೋಡ್ತೀವಿ ಅಂದರೆ ಬೀದಿ ಬೀದಿಯಲ್ಲೂ ಗಣಪತಿಯನ್ನಿಟ್ಟು ಆರಾಧಿಸೋದನ್ನು ನಾವು ನೋಡ್ತೀವಿ.
ಅದು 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 ಕೂಡ ಖಂಡಿತ.
ಹಾಂ.
ನೋಡಿ, ವೇದದಲ್ಲಿ ಒಂದು ಕಡೆ ಹೇಳ್ತಾರೆ, ಸಾಂಗ್ರಹಣ್ಹೇಷ್ಟ್ಯಾ ಯಜತೆ, ಎಲ್ಲ ಜನಗಳನ್ನು ಸಂಗ್ರಹ ಮಾಡಿ ನೀವು ಯಜತೆ ಅಂದರೆ ಒಂದು ಯಜ್ಞವನ್ನು ಮಾಡಿ, ಒಂದು ತ್ಯಾಗವನ್ನು ಮಾಡಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಇಮಾಂ ಜನತಾಗಂ ಸಂಗೃಹ್ಣಾನೀತಿ, ಜನಗಳನ್ನೆಲ್ಲ ಸೇರಿಸಿ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ಮುಖ್ಯ ಆಯಿತು ಅಂತಂದರೆ, ಸಂಘೇ ಶಕ್ತಿ ಕಲಿಯುಗೆ ಅಂತ ಹೇಳೋ ರೀತಿಯಲ್ಲಿ ಸಂಘ ಅನ್ನುವಂಥದ್ದೇ ಕಲಿಯುಗದಲ್ಲಿ ಶಕ್ತಿ, ಎಲ್ಲ ವಿಚಾರದಲ್ಲೂ ತಗೊಳ್ಳಿ.
ಹ್ಞೂ ಹೌದು.
ಈಗ ಪರಸ್ಪರ ಮಿಲ್ಟ್ರಿಯವರೆಲ್ಲೇ ಹೊಡೆದಾಟ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕಾಗತ್ತಾ?
ಹ್ಞೂ ಹ್ಞೂ
ಆಗಲ್ಲ. ಹಾಗೆ ಒಂದು ಜನಗಳನ್ನು ಸಂಗ್ರಹ ಮಾಡಬೇಕು, ಸೇರಿಸ್ಬೇಕು ಅಂದರೆ ಒಂದು ಮೂಮೆಂಟ್ ಆಗಬೇಕು.
ಹೌದು
ಇದನ್ನು ಆಗಿ ಈ ಗಣಪತಿಯನ್ನು ಇಟ್ಕೊಂಡು ಒಂದು ಮೂಮೆಂಟನ್ನು ಮಾಡಿದ್ರು ಬಾಲಗಂಗಾಧರ ತಿಲಕರು.
ಹೌದು.
ಅವರು ಮಾಡಿದ್ರಿಂದ, ಯಾಕೆಂದರೆ ಬ್ರಿಟಿಷ್ ಒಂದು ಆಡಳಿತ ಇರ್ಬೇಕಾದ್ರೆ ನಮ್ಮ ದೇಶದಲ್ಲಿ ಜನಗಳನ್ನು ಸೇರಿಸ್ಲಿಕ್ಕೆ ಯಾವ್ದಾದ್ರು ಒಂದು ಕಾರಣ ಬೇಕಾಗಿತ್ತಲ್ಲ, ಆ ಗಣಪತಿ ಅದಕ್ಕೂ ಅನುಗ್ರಹವನ್ನು ಮಾಡ್ದ.
ಗಣಪತಿ ಆದರು. ಹ್ಞೂ
ಅಂದರೆ ದೊಡ್ಡದಾಗಿರೋವಂಥ ಚಿಂತನೆ. ದೇವರು ಅಂತಂದರೆ ಏನೋ ನೀವು ಹೇಳಿದಾಗೆ ಬರೀ ಮಡಿ ಮೈಲಿಗೆಗೆ ಮಾತ್ರ ಸೀಮಿತ ಆದವನಲ್ಲ.
ಹ್ಞೂ
ಆಧ್ಯಾತ್ಮಿಕ ಬೌದ್ಧಿಕ ಎರಡೂ ಬೆಳವಣಿಗೆಗೆ ನಮಗೆ ಭಗವಂತನೇ ಅನುಗ್ರಹ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಗಣಪತಿಯನ್ನು ರೋಡಲ್ಲಿ ಕೂಡಿಸೋದು ಸರಿ, ಎಲ್ಲ ಮಕ್ಕಳು ಅವರವರು, ಯಾಕೆಂದರೆ ಸಾಂಸ್ಕೃತಿಕವಾಗಿರುವಂಥ ಹಿನ್ನಡೆ ಆಗ್ತಿದೆ ನಮ್ಮ ಸಂಸ್ಕೃತಿಯಲ್ಲಿ ಇವತ್ತು.
ಹ್ಞೂ ಹ್ಞೂ
ಈ ನಮ್ಮ ದೇಶಕ್ಕೆ ಇದ್ದಷ್ಟು ಬಡತನ, ಹಿಂದಿನ ಕಾಲದಲ್ಲಿ ಇದ್ದಷ್ಟು ಬಡತನ ಇವತ್ತಿಲ್ಲ.
ಹ್ಞೂ
ಆರ್ಥಿಕವಾಗಿ ಬೆಳವಣಿಗೆ ಆದರೂ ಕೂಡ ಎಲ್ಲೋ ಒಂದು ರೀತಿ ಸಾಂಸ್ಕೃತಿಕವಾಗಿ ನಾವು ಹಿಂದೆ ಉಳಿತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಪಾಶ್ಚಿಮಾತ್ಯ ಸಂಸ್ಕೃತಿ ಅನ್ನುವಂಥದ್ದು ತುಂಬ ಬೇರೂರ್ತಾ ಇದೆ ನಮ್ಮ ದೇಶದಲ್ಲಿ.
ಹ್ಞೂ ಹ್ಞೂ
ಇಂತಹ ಸಮಯದಲ್ಲೂ ಕೂಡ ಈ ಗಣಪತಿ ವ್ರತ ಪೂಜೆಯನ್ನು ಆ ಪ್ರತಿಯೊಂದು ಗ್ರಾಮದಲ್ಲಿ ಬೀದಿಗಳಲ್ಲಿ ಇಡುವಂತಹ ಗಣಪತಿಯ ಒಂದು ವ್ರತದಿಂದ ಜನಗಳು ಒಗ್ಗಟ್ಟಾಗ್ತಾರೆ.
ಹ್ಞೂ
ಒಂದು ಆಧ್ಯಾತ್ಮಿಕವಾಗಿರುವಂಥ ಮಟ್ಟ, ಬೌದ್ಧಿಕ ಮಟ್ಟ ಅನ್ನುವಂಥದ್ದು ಬೆಳೆಯುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿರುವಂಥದ್ದು.
ಹ್ಞೂ
ಇನ್ನು ಅದರ ಜೊತೆಗೆ ಪೂಜಾ ಪದ್ಧತಿ ಅಂತಂದರೆ ನೀವು ಹೇಳಿದ್ರಿ ಮಡಿ ಮೈಲ್ಗೆ ಗಣಪತಿಗೆ ಅಂತ. ಮಡಿ ಅನ್ನುವಂಥದ್ದು ಶುದ್ಧಿ ಅಷ್ಟೆ, ಅದನ್ನು ತುಂಬ ವಕ್ರೀಕರಿಸಲಾಗ್ಬಿಟ್ಟಿದೆ ಒಂದಷ್ಟು ಕಾಲದಲ್ಲಿ.
ಹೌದು. ಹೌದು ಹೌದು.
ಮತ್ತು ಶಾಸ್ತ್ರ ಹೇಳಿದಂತಹ ರೀತಿ, ಯಾಕೆಂದರೆ ಜೀವನದ ಜೀವನ ಶೈಲಿ ಬಿಟ್ಟು ಬೇರೆ ಏನನ್ನು ಶಾಸ್ತ್ರ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಸೂಪರ್. ಹ್ಞೂ
ಶಾಸ್ತ್ರ ಜೀವನ ಶೈಲಿಯನ್ನು ಬಿಟ್ಟು ಏನಾರು ಹೇಳಿದೆ ಅಂತಂದರೆ ಅದು ನಿಜವಾದ ಶಾಸ್ತ್ರ ಅಲ್ಲ.
ಹ್ಞೂ
ಯಾರೋ ಅದರಲ್ಲಿ ಏನೋ ಪೂರ್ವಾಗ್ರಹ ಪೀಡಿತವಾಗಿ ಏನೋ ಬರೆದಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಯಾಕಂದರೆ ನಾನು ಶಾಸ್ತ್ರ ಓದೋನಾಗಿ ಹೇಳ್ತೀನಿ ವಿಚಾರವನ್ನು.
ಹ್ಞೂ
ನಮಗೆ ಕಲಿಯುಗದಲ್ಲಿ ಅನೇಕ ಶಾಸ್ತ್ರಗಳು ಪ್ರಚಲಿತವಾಗಿದೆ. ಯಾಜ್ಞವಲ್ಕ್ಯ ಸ್ಮೃತಿ, ಆಮೇಲೆ ಪರಾಶರ ಸ್ಮೃತಿ. ಸ್ಮೃತಿ ಅಂದರೆ ಶಾಸ್ತ್ರ ಅಂತ ಅರ್ಥ. ಅದರಲ್ಲಿ ನಮಗೆ ಜೀವನ ಶೈಲಿಯನ್ನೇ ಚೆನ್ನಾಗಿ ಹೇಳಿದ್ದಾರೆ. ಬಿಟ್ಟರೆ ನಿಜವಾಗ್ಲೂ ಆ ರೀತಿ ಏನೋ ತುಂಬ ಮಡಿ ಆ ರೀತಿ ಇವತ್ತು ನಾವು ಏನನ್ನ ಮಡಿ ಅಂತ ಅಂದ್ಕೋತಾ ಇದ್ದೀವಿ ಅದರ ಬಗ್ಗೆ ಅಷ್ಟು ಹೆಚ್ಚು ಉಲ್ಲೇಖಗಳು ನಮಗೆ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಇನ್ನು ಮಡಿಯಿಂದ ಮಾಡಬೇಕು ಅಂತಂದರೆ ಖಂಡಿತ ಮಡಿಯಾಗೆ ಮಾಡಬೇಕು. ಬರೀ ಪೂಜೆ ಮಾತ್ರ ಅಲ್ಲ, ನಮ್ಮ ಜೀವನವನ್ನು ಶುದ್ಧವಾಗೇ ಇಟ್ಕೋಬೇಕು.
ಹ್ಮ್
ಯಾಕೆಂದರೆ ಅನ್ ಬಹಿಶುದ್ಧಿ ಇದ್ದರೆ ಮಾತ್ರ ಅಂತಃಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ.
ಹ್ಮ್
ಅಂದರೆ ಉದಾಹರಣೆಗೆ ಈಗ ನಾನು ಈ ನಿಮ್ಮ ಪಕ್ಕದಲ್ಲಿ ಯಾರೋ ಒಬ್ಬರು ಕೂತ್ಕೊಂಡು ಒಂದು ಪ್ರೋಗ್ರಾಮನ್ನು ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಅವರು ಅವರು ಶುದ್ಧವಾಗಿಲ್ಲ ಅಂತಂದರೆ ಅದು ಹೇಗೆ ನಿಮ್ಮ ಮೇಲೆ ಪರಿಣಾಮವನ್ನು ಬೀರ್ಲಿಕ್ಕೆ ಸಾಧ್ಯ ಇದೆ?
ಹೌದು.
ಅದೇ ರೀತಿ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ಲಿಕ್ಕೆ ಬಾಹ್ಯವಾಗಿರುವಂಥದ್ದು ಕೂಡ ಮುಖ್ಯ ಆಗತ್ತೆ.
ಹ್ಮ್ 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 ಹ್ಮ್.
ಅರ್ಥ ಆಯ್ತಲ್ವಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.